ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಚಕ್ಕುಲಿ ಜೊತೆ ಅನ್ನ ಸೇರಿಸ್ಕೊಂಡು ತಿಂತಾ ಇದ್ದೀನಿ.
ಹಾಂ.
ಇದೊಂದು ಚಕ್ಕುಲಿ ಇದೆ, ಅದನ್ನು ಸೇರಿಸ್ಕೊಂತ ಇದು ಖಾಲಿ ಆದ್ಮೇಲೆ ಇದನ್ನು ಸೇರಿಸ್ಕೊಂತಿದ್ರೆ ಅದು ಖಾಲಿ ಆಗುತ್ತೆ. ತಿಂದು ಇನ್ನೊಂದು ತಂದು ಇದನ್ನು ತಿಂದು ಆ ಸಕ್ಕರೆ ಬೇಳೆ ಬಳಸ್ಕೊಂಡು ಕೆಮ್ಮಲು ಬಳಸ್ಕೊಂಡು ಇರಬೇಕು. ಅದಕ್ಕೆ ನಾನು ಈ ಅನ್ನ ತಿಂತಾ ಇದ್ದೀನಿ. ಅದು
ಹ್ಞೂ.
ನಾನು ಮಕ್ಕಳಿಗೆ ಕೊಡ್ತಾ.
ಹಾಂ. ಏನನ್ನ ಇದು?
ಇದು ಯಾವ ಯಾವ?
ಹ್ಞೂ. ಟೊಮೆಟೊ ಬಾತ್.
ಟೊಮೊಟೊ ಬಾತನ್ನ ಅದೇ ಜೊತೆ ಅದ್ರ ಮೇಲೆ ನಾವು ಮೊಸರು ಹಾಕೊಂಡು ತಿಂತಾ ಇದ್ದೀವಿ.
ಇನ್ನೂ ಐತೆ, ಇನ್ನೊಂದು ಸ್ವಲ್ಪ ಐತೆ, ಆಮೇಲೆ ಇಸ್ಕೊತೀನಿ.
ನೀನು ಅಂಕಲ್, ನೀನು ನಾನು ತಿನ್ಬೇಕು.
ಇಬ್ಬರು ಒಂದೇ ಸಲ. ಹ್ಞೂ, ನೀನು ಹಂಗೆ ಕೊಡು, ನೀನು ನನ್ನ. ಹಾಂ ಹಾಂ. ಹ್ಞೂ, ಈಗ ಈಗ ಹಂಗೆ ಇಲ್ಲ, ಅನ್ನನೂ ಹಂಗೆ ಊಟ ಮಾಡೋಣ. ಹ್ಞೂ, ತಗೋ ಕೈಗೆ ತಗೊಂಡ. ಹ್ಞೂ ಹ್ಞೂ.
ಹಾಕಿ ಬಂದ.
ದರ್ಶಿನಿ ಬಂದಮೇಲೆ ಇಲ್ಲಿ ದರ್ಶಿನಿ ಕುಂಡಿಸ್ಕೊಳ್ಳೋದು. ಈ ಕಡೆ, ಈ ಕಡೆ ದರ್ಶಿನಿ, ಈ ಕಡೆ ಅಮ್ಮ, ನಾಲ್ಕು ಜನ ಒಟ್ಟಿಗೆ ಕೂತ್ಕೊಳ್ಳೋದು ಹಿಂಗೆ ಸುತ್ತ.
ಈಗ ದರ್ಶಿನಿ, ಈ ಕಡೆ ಅಮ್ಮ. ಹ್ಞೂ ಹ್ಞೂ
ಒಂದು ತಟ್ಟೆಗೆ ಅನ್ನ ಹಾಕೊಳ್ಳೋದು.
ಹಾಂ
ನಾನು ಅಮ್ಮಂಗೆ, ಅಮ್ಮ ನಿಂಗೆ, ನೀನು ದರ್ಶಿನಿಗೆ, ದರ್ಶಿನಿ ನನಗೆ.
ಹಾಂ ಹಾಂ ಹಾಂ.
ಈ ಥರ ಊಟ ಮಾಡೋಣ. ಹ್ಞೂ ಹ್ಞೂ.
ನೀನು ಅಮ್ಮನ ತಿನ್ಸು, ನಾನು ದರ್ಶಿನಿ ತಿನ್ಸ್ತೀನಿ, ಆಮೇಲೆ ನೀನು ನಾನು ತಿನ್ಸು.
ನಾನು ಅಮ್ಮಂಗೆ ತಿನ್ನಿಸ್ತೀನಿ, ಅಮ್ಮ ನಿನಗೆ ತಿನ್ನಿಸ್ತಾರೆ, ನೀನು ದರ್ಶಿನಿಗೆ ತಿನ್ನಿಸು, ದರ್ಶಿನಿ ನಂಗೆ ತಿನ್ನಿಸ್ತಾಳೆ.
ಹಾಂ ಹಾಂ ಹಾಂ. ಸರಿ, ಆಮೇಲೆ ದರ್ಶಿನಿ ನಿಂಗೆ ತಿನ್ಸಾನು, ನನಗೆ ತಿನ್ನಿಸ್ತಾಳೆ.
ಹ್ಞೂ ಹ್ಞೂ.
ಹ್ಞೂ.
ಈ ಚಟ್ನಿನ ಚೂರು ಮಾಡಲಾ?
ಹಾಂ ಹಾಂ, ಚೂರು ಮಾಡು.
ಇದನ್ನು ಚೂರು ಮಾಡಲಾ? ಚೆನ್ನಾಗಿರ್ತದಲ್ವ ತಿನ್ನಕ್ಕೆ?
ಹ್ಞೂ.
ಹ್ಞೂ.
ಹಾಂ, ನೀನು ತಿನ್ಸು ನನಗೆ.
ಇಲ್ಲ ಬಿಡು, ನಾನು ತಿನ್ನಿಸ್ತೀನಿ. ಈ ಊಟ ನೀನು ಮಾಡ್ತಾ ಇರು, ನಾನು ತಿನ್ನಿಸ್ತೀನಿ ಆಮೇಲೆ.
ಆಯ್ತಾ?
ಏ ಊಟ ಮಾಡ್ತೀನಿ, ಹೋಗ ತೆಗಿ.
ಅನ್ನ ಚೆನ್ನಾಗಿಲ್ವಾ?
ಹಾಂ.
ಅಮ್ಮ ಅಮ್ಮ, ನೀನು ತಿಂದೆ, ಅಪ್ಪ ನೀನು ತಿನ್ಸೋರೆ ಆಯ್ತಾ?
ಅನ್ನ ಚೆನ್ನಾಗಿಲ್ವಾ?
ದರ್ಶಿನಿ ಅಪ್ಪನ ತಿನ್ಸರ, ನೀನು ನಂಗೆ ತಿನ್ಸ್ಬೇಕು.
ಹ್ಞೂ ಹ್ಞೂ
ದರ್ಶಿನಿ ಅಪ್ಪನ ತಿನ್ಸ್ತಾನೆ ಆಯ್ತಾ?
ಹ್ಞೂ ಹ್ಞೂ
ಆಮೇಲೆ ರೌಂಡಾಗಿ ಕುತ್ಕೊಳ್ಳೋದು.
ಹ್ಞೂ
ನಾನು
ಹ್ಞೂ.
ನಿನ್ನ ಬಂಜಿ ಏನು ಮೇಕಪ್ ಮಾಡಿದ್ಯಾ?
ಹ್ಞೂ, ಏನಿಲ್ಲ, ಮಾಮೂಲಿ ಸಿಂಪಲಾಗಿ ಮಾಡಿದ್ದು. ಲೈಟಾಗಿ ಒಂಚೂರು ಲಿಪ್ಟಿಕ್ ಹಾಕಿದೆ ಫಸ್ಟು ಬೆಳಿಗ್ಗೆ.
ಲಿಪ್ಟಿಕ್ ಇತ್ತ ಮನೇಲಿ?
ಅದು ಯಾವುದೋ ಇತ್ತು.
ಯಾವ್ದು ಹಾಕ್ಬಿಟ್ಟಿರ್ಬೇಕಾ?
ಅಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗಿರಂತೆ, ಕರ್ಕೊಂಡೋಗಿ ಅಲ್ಲೆಲ್ಲ ಫೋಟೋ ತೆಗ್ಸಿದ್ರಂತೆ. ಆಮೇಲೆ ಕೆಳಗಡೆ ಕರ್ಕೊಂಬಂದು ಅವೆಲ್ಲ ಎಕ್ಸಿಬಿಷನ್ ಅದೆಲ್ಲ ಏನೇನು ನೋಡಿಸ್ಬೇಕು.
ಜೀವಿತಂದು ವಾಪಸ್ ಕೊಟ್ರೆ ಮಡಿಕೊಂಡ್ರು.
ಯಾರಿಗೂ ಕೊಟ್ಟಿಲ್ಲ, ಆಮೇಲೆ ಕೊಡ್ಬೋದು.
ಹ್ಮ್.
ಏನು ಮಾಡ್ತಾರೆ ಅದೆಲ್ಲ ಕೊಡ್ತಾರೆ.
ಆಟ ಸಾಮಾನು ಅವಲ್ಲ ಮನೇಲಿ.
ಹ್ಞೂ ಹ್ಞೂ ನಾನೇ ತಿನ್ಸಕ್ಕ?
ಇಲ್ಲ, ನೀನ್ ನನ್ನ ಬಾಯಿ ಕೊಡು, ನಾನು ನಿಮ್ಮ ಬಾಯಿ ಕೊಡ್ತೀನಿ.
ಹ್ಞೂ.
ಸಾಕು ಸಾಕು, ಅವ್ರಿಗೆಲ್ಲ ತಿನ್ನಿಸ್ಬೇಕು.
ಯಾರು ತಿನ್ನಿಸ್ತೀನಿ?
ಅವರಿಗೆ, ಫ್ರೆಂಡ್ಸ್ಗೆ. ತಾಳೆ ಹೆಸರು ಕರಿತಾರೆ ಕರಿತಾ.
ಇರು, ಬರೀ ಮೊಸರಾ?
ಆಯಪ್ಪ.
ಹಾಂ.
ಬರೀ ಬಸ್ ಇದು.
ಹ್ಞೂ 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 ಕಲಸಿದ್ದೀನಿ ನೋಡಿ.
ಅಪ್ಪ ಇಲ್ಲಿ, ಇಲ್ಲ ನೋಡಪ್ಪ.
ಹ್ಞೂ, ಕಲಸಿದ್ದೀನಿ.
ಅಪ್ಪ ಇಲ್ಲಿ, ಇಲ್ಲ ನೋಡಪ್ಪ.
ಎತ್ಕೊ ಫೋನ್. ಹ್ಞೂ
ಹಲೋ, ಹೇಳಮ್ಮ.
ಹ್ಞೂ ಹ್ಞೂ
ಅಯ್ಯೋ, ಯೂಟ್ಯೂಬ್ ವಿಡಿಯೋ ಮಾಡ್ತಾರ. ಯೂಟ್ಯೂಬಲ್ಲಿ ಮಾತಾಡ್ತಾರಲ್ಲ, ಅದನ್ನ ಮಾಡ್ತಾರ.
ಹ್ಞೂ ಹ್ಞೂ
ನಾನು ಮಾಡೋದು ಅನ್ನ ಹಾಕ್ತಾ ಇದ್ದೀನಿ. ಅನ್ನ ಹಾಕ್ಬಿಟ್ಟು ಮಾಡೋಣ ಅಂತಂದ್ರೆ.
ಇಟ್ಕೊಂತ ಹಾ.
ಹ್ಞೂ. ಇದು ಈ ಥರ ಚಕ್ಲಿ ಚೆನ್ನಾಗೈತೆ ಅಂದರೆ ಇನ್ನೂ ಸ್ವಲ್ಪ ಚಕ್ಲಿ ತಗೊಂಬರ್ಬೋದಾಗಿತ್ತು.
ಹಾ.
ಹ್ಞೂ, ತುಂಬ ಚೆನ್ನಾಗಿದೆಯಲ್ಲ?
ಹ್ಮ್.
ತುಂಬ ಚೆನ್ನಾಗಿದೆ ನೋಡಿ.
ಆ.
ಬಂದ್ರು 11:30ಗೆಲ್ಲ.
ಅಪ್ಪ ನೋಡು, ನೋಡಪ್ಪ ನನ್ನ ವಾಸು.
ಹ್ಞೂ, ಆಮೇಲೆ ಲಾಸ್ಟಿಗೋಸ್ಕರ ಊಟ ಮಾಡು, ಸೂಪರ್ ಇರ್ತದೆ. ಒಳ್ಳೇದು ತೋರಿಸು.
ಅಮ್ಮ.
ಹ್ಞೂ, ಮಲಗಿದ್ವಿ.
ಏನು ಚೆನ್ನಾಗಿರ್ತದೆ, ಲಾಸ್ಟಿಗೋಸ್ಕರ ಊಟ ಮಾಡುವ. ಮುಗೀತಾ ಊಟ? ಹ್ಞೂ, ಹಾಂ, ತಟ್ಟೆ ತಗೊಂಡು ನಡಿ, ಸಿಂಕಲ್ಲಿ ಹಾಕು.
ಊಟ ಮುಗಿದು ನೋಡಿ. ಅಯ್ಯೋ.
ಹ್ಞೂ.
ಅಮ್ಮ, ಸಾಕು.
ನಾನೇ ಮೊದಲು. ಬಾಯಿ ಒರೆಸ್ಕೊಂಡ ನೋಡಲ್ಲಿ, ನೋಡು ಬಾಯಿ.
ಹೇಗೆ ಬಾ.
ನಿನ್ನ ಬಾಯಿ ಹಂಗೆ ರೀ.
ಇಲ್ಲ.
ಬಾಯಲ್ಲಿ ಬಾಯಿ ಒರೆಸ್ಕೊಂಡು.
ಇಲ್ಲ, ಇನ್ನೊಂದು ತಾಸು ಮುಂದಕ್ಕೆ ಮಾಡಿ.
ಇದು ನೀರು ಮಜ್ಜಿಗೆ.
ಅದು ಜಾಸ್ತಿ ಆಯ್ತದ ಏನೋ ಕಾಣಿ.
ಕೊಡಿಲ್ಲ, ಸ್ವಲ್ಪ ಟೇಸ್ಟ್ ನೋಡ್ತೀನಿ ಸ್ವಲ್ಪ.
ಇರು ಇರು.
ಒಂದು ಆವಾಗ ಅರ್ಧ ಆಗದೆ ಹೊಟ್ಟೆ ಮುಂದಕ್ಕೆ ಗೊತ್ತಾಗಲ್ಲ. ಎರಡು ಕುಡ್ದೆ ಸುಸ್ತಾಗೋಯ್ತು. ಹ್ಞೂ ಹ್ಞೂ.